ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾವಿವತ್ತು ರಾಗಿ ಮತ್ತು ಪನ್ನೀರ್ ಹಾಕಿಬಿಟ್ಟು ರೊಟ್ಟಿ ಅಥವಾ ಪರೋಟ ಮಾಡೋಣ. ಇದರಲ್ಲಿ ಅತಿ ಹೆಚ್ಚು ಪೌಷ್ಟಿಕಾಂಶ ಇದೆ. ಹಾಗೆ ರಾಗಿ ಸೇವನೆಯಿಂದ ನಮ್ಮ ಮೂಳೆಗಳು, ಹಲ್ಲುಗಳು ಬಲಗೊಳ್ಳುತ್ತವೆ. ಹಾಗೆ ನಮ್ಮ ಹೃದಯದ ಆರೋಗ್ಯ ಕೂಡ ಕಾಪಾಡಲಿಕ್ಕೆ ರಾಗಿ ಒಂದು ಉತ್ತಮವಾದ ಆಹಾರ ಅನ್ಬೋದು. ಹಾಗೆ ನಮ್ಮ ತೂಕ ಕಡಿಮೆ ಮಾಡಿಕೊಳ್ಳಲಿಕ್ಕೆ ಕೂಡ ಈ ರಾಗಿ ಸೇವನೆ ಒಂದು ಉತ್ತಮವಾದದ್ದು. ಬನ್ನಿ ಫ್ರೆಂಡ್ಸ್, ಇಷ್ಟೆಲ್ಲ ಆರೋಗ್ಯಕರ ಅಂಶ ಹೊಂದಿರುವ ಈ ರಾಗಿಯಿಂದ ನಾವಿವತ್ತು ಪರೋಟ ಮಾಡೋಣ. ರಾಗಿ ಪನ್ನೀರ್ ಪರೋಟ ಮಾಡಲಿಕ್ಕೆ ನಾವಿಲ್ಲಿ ಒಂದು 1/4 kg ರಾಗಿ ಹಿಟ್ಟು ತೊಗೊಂಡಿದ್ದೇವೆ. ಒಂದು ಬೌಲಲ್ಲಿ ಹಾಕ್ಕೊಳ್ಳೋಣ. ಹಾಗೆ ಒಂದು ಅರ್ಧ ಚಮಚ ತುಪ್ಪ ಹಾಕ್ಕೊಳ್ಳೋಣ. ತುಪ್ಪ ಇಲ್ಲಾಂದರೆ ಎಣ್ಣೆ ಕೂಡ ಸೇರಿಸ್ಕೋಬೋದು. ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳೋಣ. ಹಾಗೆ ಸ್ವಲ್ಪ ಬಿಸಿ ನೀರು ಹಾಕಿಬಿಟ್ಟು ನಾವು ಮಿಕ್ಸ್ ಮಾಡ್ಕೊಳ್ಳೋಣ ನಿಧಾನಕ್ಕೆ. ನಮಗೆ ಎಷ್ಟು ಬೇಕೋ ಅಷ್ಟು ಬಿಸಿನೀರಲ್ಲಿ ಇದನ್ನು ಕಲಸಿಟ್ಕೋಬೇಕು. ಈಗ ಇದನ್ನು ಚೆನ್ನಾಗಿ ನಾದಿಟ್ಕೊಳ್ಳೋಣ. ಈಗ ಇದು ಚೆನ್ನಾಗಿ ಕಲಿಸ್ಕೊಂಡಿದ್ದೀವಿ. ಒಂದು 5 ನಿಮಿಷ ಹಾಗೆ ಮುಚ್ಚಿಡೋಣ. ಮೊದಲಿಗೆ ನಾವು ಪನ್ನೀರ್ ಸ್ಟಫಿಂಗ್ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು 100 ಗ್ರಾಮ್ ಪನ್ನೀರ್ ತೊಗೊಂಡಿದ್ದೀನಿ. ಹಾಗೆ ಒಂದು ನೀರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಜೊತೆಗೆ ಒಂದು ಅರ್ಧ ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಒಂದು ಹಸಿರು ಮೆಣಸು, ಸ್ವಲ್ಪ ಕಸೂರಿ ಮೇಥಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಪುದೀನ ಇದೆ. ಈಗ ಇದನ್ನು ತುರಿದುಕೊಳ್ಳುವ ಅಥವಾ ಹಾಗೆ ಸಣ್ಣದಾಗಿ ಪುಡಿ ಮಾಡಿಟ್ಕೊಳ್ಳುವ. ಪನ್ನೀರ್ ಸ್ಟಫಿಂಗ್ ಮಾಡಲಿಕ್ಕೆ ಗ್ಯಾಸ್ ಮೇಲೆ ಒಂದು ಬಾಣಲೆ ಇಟ್ಟಿದ್ದೀವಿ, ಚಿಕ್ಕದು. ಒಂದೇ ಒಂದು ಚಮಚ ಎಣ್ಣೆ ಹಾಕ್ಕೊಳ್ಳೋಣ. ನೀರುಳ್ಳಿ ಹಾಕ್ಕೊಳ್ಳೋಣ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೊಳ್ಳೋಣ. ಹಸಿರು ಮೆಣಸು ಸೇರಿಸ್ಕೊಳ್ಳೋಣ. ಉಪ್ಪು ಹಾಕ್ಕೊಳ್ಳೋಣ, ಸ್ವಲ್ಪ ಟೇಸ್ಟಿಗೆ ಬೇಕಾದಷ್ಟು. ಈಗ ನೀರುಳ್ಳಿ ಫ್ರೈ ಆಗಿದೆ. ನಾವು ಪುಡಿ ಮಾಡಿಕೊಂಡಿರುವ ಈ ಪನ್ನೀರ್ ಸೇರಿಸ್ಕೊಳ್ಳೋಣ.
ಪುದೀನ, ಕೊತ್ತಂಬರಿ ಸೊಪ್ಪು ಹಾಗೆ ಕಸೂರಿ ಮೇಥಿ ಎಲ್ಲ ಸೇರಿಸ್ಬಿಟ್ಟು ನಾವೀಗ ಗ್ಯಾಸ್ ಆಫ್ ಮಾಡಿಬಿಡೋಣ. ನಿಮಗೆ ಸ್ವಲ್ಪ ಖಾರ ಖಾರ ಬೇಕನ್ಸಿದ್ರೆ ಸ್ವಲ್ಪ ಮಸಾಲೆ ಆ್ಯಡ್ ಮಾಡ್ಕೋಬೋದು. ಗರಂ ಮಸಾಲೆ ಹಾಗೆ ಮೆಣಸಿನ ಪುಡಿ ಅಂಥದ್ದೆಲ್ಲ. ನಾನಿಲ್ಲಿ ಪ್ಲೈನಾಗಿ ಮಾಡ್ತಾಯಿದ್ದೇನೆ. ಇದನ್ನೀಗ ನಾವು ತಣ್ಣಗಾಗಲಿಕ್ಕೆ ಬಿಡೋಣ. ಈಗ ಹಿಟ್ಟು ಕೂಡ ಚೆನ್ನಾಗಿ ರೆಡಿಯಾಗಿದೆ, ಸ್ವಲ್ಪ ನೆನೆದು. ಹಾಗೆ ನಾವು ಮಾಡಿಕೊಂಡಿರೋ ಇದು ಸ್ಟಫಿಂಗ್ ಕೂಡ ತಣ್ಣಗಾಗಿದೆ. ನಾನು ಇಷ್ಟು ದೊಡ್ಡ ಒಂದು ರಾಗಿ ಹಿಟ್ಟಿನ ಉಂಡೆ ತೊಗೊಂಡಿದ್ದೀನಿ. ಇದರಲ್ಲಿ ಸ್ವಲ್ಪ ಈ ರೀತಿ ಮಾಡ್ಕೊಳ್ಳೋಣ. ಹಾಗೆ ಈಗ ರೆಡಿ ಮಾಡಿಕೊಂಡಿರುವ ಪನ್ನೀರ್ ಸ್ಟಫಿಂಗ್ನ ಇಲ್ಲಿ ಪ್ಯಾಕ್ ಮಾಡೋಣ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ಒಂದಿನ ಡಿಫ್ರೆಂಟಾಗಿ ರಾಗಿಯಿಂದ ಕೂಡ ನಾವು ಪರೋಟ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ತಟ್ಕೊಳ್ಳೋಣ. ತುಂಬ ತೆಳ್ಳಗೆ ಬೇಡ. ಈ ರೀತಿ ತಟ್ಕೊಳ್ಳೋಣ. ಹಾಗೆ ಉಳಿದ ಹಿಟ್ಟಿಂದ ಕೂಡ ನಾವು ರೆಡಿ ಮಾಡಿಟ್ಕೊಳ್ಳೋಣ. ಪರೋಟ ಕಾಯಿಸಲಿಕ್ಕೆ ಗ್ಯಾಸ್ ಮೇಲೆ ತವ ಇಟ್ಟಿದ್ದೇವೆ. ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ. ಸಣ್ಣ ಉರಿಲಿ ನಾವು ಫ್ರೈ ಮಾಡ್ಕೊಳ್ಳೋಣ. ಮೇಲೆ ಸ್ವಲ್ಪ ಎಣ್ಣೆ ಸವರೋಣ. ಇಷ್ಟು ಚೆನ್ನಾಗಿ ರೆಡಿಯಾಗಿದೆ ನೋಡಿ. ಈಗ ಇದು ಬಂದಿದೆ. ಎರಡು ಕಡೆ ಕೂಡ ತುಂಬ ಚೆಂದ ರೋಸ್ಟಾಗಿ ಬಂದುಬಿಟ್ಟಿದೆ. ರೆಡಿಯಾಗಿದೆ. ಈಗ ತೆಗೆದುಕೊಳ್ಳೋಣ. ಈಗ ಉಳಿದ ಪರೋಟಗಳನ್ನು ಕೂಡ ನಾವು ಬೇಯಿಸ್ಕೊಳ್ಳೋಣ.
ಎಲ್ಲ ಪರೋಟ ರೆಡಿಯಾಗಿದೆ. ನಾವೀಗ ಸರ್ವ್ ಮಾಡ್ಕೊಳ್ಳೋಣ. ಸಿಂಪಲ್ಲಾಗಿ ಮಾಡಿರುವ ಆರೋಗ್ಯಕರವಾದ ರಾಗಿ ಪನ್ನೀರ್ ಪರೋಟ ರೆಡಿಯಾಗಿದೆ ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ರಾಗಿಯಿಂದ ಮಾಡಿದ ಯಾವುದೇ ಆಹಾರ ಪದಾರ್ಥ ಕೂಡ ತುಂಬಾ ಒಳ್ಳೆಯದು. ಈ ರೀತಿ ಒಂದಿನ ಡಿಫರೆಂಟಾಗಿ ಸ್ವಲ್ಪ ಪನ್ನೀರ್ ಸೇರಿಸ್ಬಿಟ್ಟು ನಾವು ರೊಟ್ಟಿ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. 2 ರೊಟ್ಟಿ ತಿನ್ನೋರು 4 ರೊಟ್ಟಿ ಕೂಡ ತಿನ್ಬೋದು, ಅಷ್ಟೊಂದು ಟೇಸ್ಟಿಯಾಗಿರುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹೊಸಬರಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ. Thanks for watching. ಧನ್ಯವಾದಗಳು.